ರಾಷ್ಟ್ರೀಯ ಹೆದ್ದಾರಿ 73ರ ಮಂಗಳೂರು ಬೆಂಗಳೂರು ಸಂಪರ್ಕಿಸುವ ರಸ್ತೆಯ ಅಡ್ಯಾರ್ ಗಾರ್ಡನ್ ಬಳಿ ಚಲಿಸ್ತಾ ಇದ್ದಂತಹ ಕಾರೊಂದು ಹೊತ್ತಿ ಉರಿದು ಭಸ್ಮ ಆಗಿದೆ. ಕಾರಿಗೆ ಬೆಂಕಿ ಕಾಣಿಸಿಕೊಂಡ ಹಿನ್ನೆಲೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚಾರ ಕೆಲ ಹೊತ್ತು ಸ್ಥಗಿತಗೊಂಡಿತು. ಏಕಾಏಕಿ ಕಾರು ಹೊತ್ತಿಕೊಂಡಿದ್ದು ಸ್ಥಳೀಯರು ಕಾರಿನ ಬೆಂಕಿಯನ್ನು ನಂದಿಸಲು ಯತ್ನಿಸುವ ಮೊದಲೇ ಕಾರು ಸುಟ್ಟು ಸಂಪೂರ್ಣ ಕರಕಲಾಗಿತ್ತು. ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದ್ರೂ ಅವರು ಆಗಮಿಸುವಷ್ಟರಲ್ಲಿ ಕಾರು ಸಂಪೂರ್ಣವಾಗಿ ಉರಿದು ಭಸ್ಮ ಆಗಿದೆ. ಈ ಕಾರು ಮಾಲಕ ಬಿಸಿ ರೋಡ್ ಗುರುದೀಪ್ ಅಂತ ತಿಳಿದು ಬಂದಿದ್ದು, ಬಿಎಂಡಬ್ಲ್ಯೂ ಕಂಪನಿಗೆ ಸೇರಿದ 2011-12ನೇ ಮಾಡೆಲ್ ಎನ್ನಲಾಗಿದೆ. ಆದರೆ ಕಾರಿಗೆ ಬೆಂಕಿ ಹಿಡಿದ ಕಾರಣ ಗೊತ್ತಾಗಿಲ್ಲ.
BMW car, BMW.